ಒಂದೇ ನಿಮಿಷ ಇದೀನಿ ಮೂರು ನಿಮಿಷ ಆಯಿತು ಅಷ್ಟೇ ನೋಡೋಣ டச் பண்ணிடுச்சு ராஜு பாய் அதுக்கு அப்புறம் நம்ம கே ஸ்டேட்டஸ்ல வரதுல யாரும் மேடம் இவரோரே ஒரு பஞ்சாயத்து இவேதே இவரோ லைவ்ல இருபடாங்க ராமன் ராமன் இவரோ ஒரு நிமிஷம் காடுவே இந்த இவரோ யாரோ அவர் ವಿಜಯದಶಮಿಯ ಮೆರವಣಿಗೆಯ ದಿನವೂ ಸಹ ಏನು ಆನೆಯ ಮೇಲೆ ಚಿನ್ನದ ಅಂಬಾರಿ ಇರ್ತದೆ ಅಲ್ಲಿ ಪ್ರತಿಷ್ಠಾಪಿಸಲಾಗ್ತದೆ ಆ ಜಂಬೂ ಸವಾರಿ ಮೆರವಣಿಗೆಯಲ್ಲೂ ಸಹ ಇದೇ ವಿಗ್ರಹ ಸಹ ಭಾಗಿಯಾಗ್ತದೆ ಹೀಗಾಗಿ ದಸರಾ ಉದ್ಘಾಟನೆ ಆಗುವಂತದ್ದು ಹತ್ತು ಹತ್ತರಿಂದ ಹತ್ತು ನಲವತ್ತರಲ್ಲಿ ಸಲ್ಲುವಂತಹ ಶುಭ ವೃಷ್ಟಿಕಲಲ್ಲಿ ಇವತ್ತು ವಿಶ್ವವಿಖ್ಯಾತ ಮೈಸೂರು ದಿನ ಕಾಲ ಮೈಸೂರಿನ ಬೇರೆ ಬೇರೆ ಭಾಗಗಳಲ್ಲಿ